ಮತ್ತು Nandini Layout Police ಠಾಣೆಯಲ್ಲಿ ದಿನಾಂಕ ಹನ್ನೊಂದು ಹತ್ತು ಅಂದರೆ ಅಕ್ಟೋಬರ್ನಲ್ಲಿ ಆಗಿರ್ತಕ್ಕಂಥ ಒಂದು ಸರಗಳತನದ ಪ್ರಕರಣ. ದೇವಸ್ಥಾನಗಳಿಗೆ ಹೋಗುವಾಗ ಮಹಿಳೆಯರು ಈ ಸರವನ್ನು ಹಾಕ್ಕೊಂಡು ಹೋಗಿರ್ತಾರೆ. ಕಿಟಕಿಯ ಪಕ್ಕ ಕೂತಿದ್ದಾಗ ಯಾರೋ ಕಳ್ಳ ಸರವನ್ನು ಕಿತ್ತುಕೊಂಡು ಹೋಗಿರ್ತಕ್ಕಂಥದ್ದು, ಭಾಗ ಅದರಲ್ಲಿ ಹೋಗಿರುತ್ತೆ, ಇನ್ನೊಂದು ಸ್ವಲ್ಪ ಅವ್ರ ಹತ್ರನೇ ಉಳ್ಕೊಂಡಿರುತ್ತೆ. ಇದು ಒಂದು ವಿಡಿಯೋ ಕೂಡ ಇದ್ರ ಬಗ್ಗೆ Viral ಆಗಿತ್ತು. ಒಂದು ಪ್ರಕರಣವನ್ನು ಪೊಲೀಸರು ಈಗ ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದರಲ್ಲಿ ಈ ಸರಗಳತನದ ಜೊತೆಗೆ ನಂದಿನಿ ಲೇಔಟ್ನಲ್ಲಿ ಆಗಿರ್ತಕ್ಕಂಥ ಇನ್ನೊಂದು ಸರಗಳತನ ಹಾಗೂ ದಾವಣಗೆರೆ ಜಿಲ್ಲೆಯ ಸಂತೆಬೆನ್ನೂರಿನಲ್ಲಿ ಆಗಿರ್ತಕ್ಕಂಥ ಒಂದು ಮನೆ ಕಳುವು ಪ್ರಕರಣ, ಈ ರೀತಿ ಮೂರು ಪ್ರಕರಣಗಳು ಈಗ ಇದರಲ್ಲಿ ಪತ್ತೆಯಾಗಿರ್ತಕ್ಕಂಥದ್ದು ಕಂಡುಬಂದಿದೆ. ಇದರಲ್ಲಿ ಇಬ್ಬರು ವ್ಯಕ್ತಿಗಳನ್ನು ಪೊಲೀಸರು ಬೇರೆ ಬೇರೆ ಆಯಾಮಗಳಿಂದ ತನಿಖೆ ನಡೆಸಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತು ಅವರಿಂದ ಈಗಾಗಲೇ ಹೇಳಿದಾಗೆ ಈ ಎಲ್ಲ ಸ್ವತ್ತುಗಳು ಸುಮಾರು ನೂರ ಹದಿಮೂರು ಗ್ರಾಂ ಚಿನ್ನಾಭರಣಗಳನ್ನು ವಶಪಡಿಸಿಕೊಂಡಿದ್ದಾರೆ ಮತ್ತು ಅವುಗಳ ಒಟ್ಟು ಮೌಲ್ಯ ಎಂಟು ಪಾಯಿಂಟ್ ಐದು ಐದು ಲಕ್ಷ ರೂಪಾಯಿಗಳಂತೇಳಿ ಅಂದಾಜಿಸಲಾಗಿದೆ. ಅವರಿಂದ ಒಂದು ದ್ವಿಚಕ್ರ ವಾಹನವನ್ನು ಕೂಡ ವಶಪಡಿಸಿಕೊಳ್ಳಲಾಗಿದೆ. ಇಬ್ಬರು ಆರೋಪಿಗಳು ಶಿವಮೊಗ್ಗ ಜಿಲ್ಲೆಯವರಾಗಿದ್ದು, ಇಬ್ಬರುಗಳ ಮೇಲೆಯೂ ಕೂಡ ಹಳೆಯ ಪ್ರಕರಣಗಳು, ಸ್ವತ್ತಿನ ಅಪರಾಧದ ಪ್ರಕರಣಗಳು ಇಬ್ಬರ ಮೇಲೆಯೂ ಇರ್ತಕ್ಕಂಥದ್ದು ಈಗ ಕಂಡುಬಂದಿದೆ.